ಅರಸೀಕೆರೆಯಲ್ಲಿ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ತೋಟಕ್ಕೆ ಬೆಂಕಿ ಬಿದ್ದು ಸುಮಾರು ಹತ್ತು ಲಕ್ಷ ಮೌಲ್ಯ ನಷ್ಟ ಉಂಟಾಗಿದೆ ಎಂದು ತೋಟದ ಮಾಲೀಕರು, ಅಂತ್ಯೋದಯ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಬಿ ಕೆ ಮುನಿಸ್ವಾಮಿಯವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅರಸೀಕೆರೆ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ಏನು ಗ್ರಾಮದ ಎಲ್ಲ ಕಸವನ್ನು ತಂದು ಇಲ್ಲಿ ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ಬಾರ್ ಮೂರು ಬಿ ಕೆ ಮುನಿಸ್ವಾಮಿ ನಾನೇ ಮಾತಾಡ್ತಿರೋದು. ಆ ಒಂದು ತೋಟದ ಆ, ಅಂತ್ಯದಲ್ಲಿ ತಂದು ಸುರಿತಾರೆ ಮತ್ತು ಅಲ್ಲಿ ಬೆಂಕಿ ಹಚ್ತಾ ಇರ್ತಾರೆ ಪಂಚಾಯತಿಯವರು. ಕೆರೆಯ ಅಂಗಳ ಅಂತ ಭಾವಿಸ್ಬಿಟ್ಟು ನಮ್ಮ ಬೇಲಿಯ ಸುತ್ತ ಆ, ಕಸವನ್ನು ಸುರಿಯೋದಲ್ಲದೆ ಅದಕ್ಕೆ ಬೆಂಕಿ ಹಚ್ಚಿ ಇದು ಎರಡನೇ ಬಾರಿ ಅಗ್ನಿ ಅನಾಹುತ ಆಗಿ ಸುಮಾರು ಐನೂರು ಅಡಿಕೆ ಗಿಡಗಳು ಮತ್ತು ಐವತ್ತು ತೆಂಗಿನ ಗಿಡಗಳು ನಾಶ ಆಗಿದ್ದಾವೆ. ಹುಣಸೆ ಮರ ಮತ್ತು ಕರೆಂಟ್ ಲೈನು ಮತ್ತು ಜೀವಾಮೃತ ಟ್ಯಾಂಕು, ಬೋರು, ಟ್ಯಾಂಕರು ಎಲ್ಲ ಸುಮಾರು ಹತ್ತು ಲಕ್ಷಕ್ಕೂ ಮೀರಿ ನಷ್ಟವನ್ನು ಗ್ರಾಮ ಪಂಚಾಯತ್ ಅವರು ಮಾಡಿದ್ದಾರೆ. ಅದನ್ನು ಈಗ ತಕ್ಷಣ ಕ್ರಮವಹಿಸಿ ಪರಿಹಾರ ಕಟ್ಕೊಡದೆ ಹೋದರೆ ಇದನ್ನು ಮುಂದಿನ ಹಂತಕ್ಕೆ ನಾನು ಕೊಂಡೊಯ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಆಗಿರ್ತಕ್ಕಂಥ ಕಸದ ಅವಾಂತರ ನೋಡಿ, ಅದಕ್ಕೆ ಅವ್ರು ಬೆಂಕಿ ಇಟ್ಟಿರೋದು ನೋಡಿ. ಪ್ರತಿ ಸಾರಿನೂ ಈಗಾಗಲೇ ಎರಡು ಮೂರು ಸಾರಿ ನಾನು ಮೌಖಿಕವಾಗಿ ಮತ್ತು ಅವ್ರಿಗೆ ನಾನು ಹೇಳ್ದಾಗಲೂ ಕೂಡ ಅದನ್ನು ಮುಂದುವರಿಸಿದ್ದಾರೆ. ಈಗ ನಾವು ಆ ಊರಿನ ಜನರ ಸಹಕಾರದಿಂದ ಅರ್ಧ ಆ, ತೋಟದ ಬೆಂಕಿಯನ್ನು ಆರಿಸಿದ್ರಿಂದ ಇಷ್ಟು ಕಂಟ್ರೋಲ್ ಆಗಿದೆ. ಈಗ ತಾನೇ ಫೈರ್ ಎಂಜಿನ್ ಅವರು ಪಾವಗಡದಿಂದ ಬಂದು ಉಳಿದಿರ್ತಕ್ಕಂಥ ಬೆಂಕಿಯನ್ನು ಆರಿಸ್ತಿದ್ದಾರೆ. ಇಲ್ಲದವರು ಇಡೀ ಇಡೀ ತೋಟ ಪೂರ್ಣವಾಗಿ ಭಸ್ಮ ಆಗ್ತಿತ್ತು. ಎರಡೂವರೆ ಸಾವಿರ ಅಡಿಕೆ ಗಿಡಗಳು, ಫಸಲಿಗೆ ಬಂದಿರತಕ್ಕಂಥ ಅಡಿಕೆ ಗಿಡ ನಾಶ ಆಗ್ತಿತ್ತು. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಸಂಪೂರ್ಣ ಹೊಣೆ. ಇದನ್ನ ಇವರು ಯಾವ ರೀತಿ ಇದನ್ನ ಆ, ಪರಿಹಾರ ಕಟ್ಕೊಡ್ತಾರೆ ಅನ್ನೋದನ್ನ ಮತ್ತು ಉತ್ತರ ಹೇಳಬೇಕು ಸಾರ್ವಜನಿಕರಿಗೆ ಅಂತ ನಾನು ಈ ಮೂಲಕ ಆ, ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅರಸೀಕೆರೆ ಗ್ರಾಮ ಪಂಚಾಯಿತಿಯು ಶೇಖರಣೆ ಮಾಡಿರುವ ಕಸವನ್ನು ಈ ಒಂದು ಬಿ ಕೆ ಮುನಿಸ್ವಾಮಿಯವರ ತೋಟದ ಪಕ್ಕದಲ್ಲಿ ಸುರಿಯುತ್ತಿದ್ದು ಬೆಂಕಿ ಇಡಲಾಗುತ್ತಿದೆಯಂತೆ. ಈ ಹಿಂದೆ ಇದೇ ರೀತಿಯಾದಂಥ ಘಟನೆ ನಡೆದಿದ್ದು, ಆಗ ಬಿ ಕೆ ಮುನಿಸ್ವಾಮಿಯವರು ಎಚ್ಚರಿಕೆಯನ್ನು ನೀಡಿದರೂ ಸಹ ಗ್ರಾಮ ಪಂಚಾಯತಿ ಕ್ಯಾರೆ ಅಂದಿಲ್ಲ. ಇಂದು ಭಾನುವಾರ ಮತ್ತೆ ಬೆಂಕಿ ಇಟ್ಟಿದ್ದರಿಂದ ಇಡೀ ತೋಟಕ್ಕೆ ಆವರಿಸಿ ಜೀವಾಮೃತದ ಟ್ಯಾಂಕು, ಲೈನು, ಪಂಪು, ಮೋಟರು ಎಲ್ಲವೂ ಸುಟ್ಟು ಕರಕಲಾಗಿದೆ. ತಕ್ಷಣಕ್ಕೆ ಅಲ್ಲೇ ಇದ್ದ ಬಿ ಕೆ ಮುನಿಸ್ವಾಮಿ ಮತ್ತು ಗ್ರಾಮಸ್ಥರು ಪಾವಗಡದ ಅಗ್ನಿಶಾಮಕ ಠಾಣೆಗೆ ಫೋನ್ ಮಾಡಿ ಫೋನ್ ಮೂಲಕ ಈ ಒಂದು ವಿಷಯವನ್ನು ತಿಳಿಸಿದ್ದಾರೆ. ತಕ್ಷಣವೇ ಅಗ್ನಿಶಾಮಕ ಠಾಣೆ ಪಾವಗಡದಿಂದ ಅರಸೀಕೆರೆಗೆ ಧಾವಿಸಿ ಒಂದು ಬೆಂಕಿಯನ್ನು ನಂದಿಸಿದ್ದಾರೆ. ಇಲ್ಲಪ್ಪ ಅಂದರೆ ಇಡೀ ತೋಟಕ್ಕೆ ತೋಟ ಸುಟ್ಟು ಹೋಗಿ ಗ್ರಾಮಕ್ಕೆ ಬೆಂಕಿ ಆವರಿಸುವ ಪರಿಸ್ಥಿತಿ ಇತ್ತು ಎನ್ನಲಾಗಿದೆ. ಏನೇ ಆಗಲಿ, ಅರಸೀಕೆರೆ ಗ್ರಾಮ ಪಂಚಾಯಿತಿ ಎಚ್ಚರಿಕೆ ತೆಗೆದುಕೊಳ್ಳಬೇಕಾಗಿದ್ದು, ಊರಿನ ಪಕ್ಕದಲ್ಲೇ ಕಸವನ್ನು ಹಾಕಿ ಕಸಕ್ಕೆ ಬೆಂಕಿ ಇಟ್ಟು ಈ ಒಂದು ಆ ದುಸ್ಥಿತಿ ಬರುವ ಹಾಗೆ ಮಾಡಿದ್ದು ಅರಸೀಕೆರೆ ಗ್ರಾಮ ಪಂಚಾಯತಿ ವಿರುದ್ಧ ಈಗ ಅರಸೀಕೆರೆ ಗ್ರಾಮಸ್ಥರು ಮತ್ತು ತೋಟದ ಮಾಲೀಕರಾದ ಬಿ ಕೆ ಮುನಿಸ್ವಾಮಿಯವರು ಆಕ್ರೋಶನ ಹೊರಹಾಕುತ್ತಿದ್ದಾರೆ. ನನಗೆ ಸುಮಾರು ಹತ್ತು ಲಕ್ಷ ನಷ್ಟ ಉಂಟಾಗಿದ್ದು, ಈ ನಷ್ಟವನ್ನು ಪರಿಹಾರ ರೂಪದಲ್ಲಿ ನೀಡಬೇಕು. ಇಲ್ಲಪ್ಪ ಅಂದರೆ ನಾನು ಗ್ರಾಮ ಪಂಚಾಯತಿ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳುತ್ತೇನೆ ಎಂದು ಸಹ ಬಿ ಕೆ ಮುನಿಸ್ವಾಮಿಯವರು ಗ್ರಾಮ ಪಂಚಾಯತಿ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನೋಡಿ ಸರ್, ಮನೆ ಪಕ್ಕ ಹೆಂಗೈತೆ ಇದು, ಜಸ್ಟ್ ಮಿಸ್ಸು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ, ಜಾಹೀರಾತು ನೀಡಿ ನಮ್ಮ ಚಾನಲನ್ನು ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.